ನಮಸ್ಕಾರ ವೀಕ್ಷಕರೇ, Creative ಮಾಧ್ಯಮ ಕನ್ನಡ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ರಿಗೂ ಸ್ವಾಗತ ಸುಸ್ವಾಗತ. ಒಂದು ಎರಡು ಮೂರು ದಿನದಿಂದ ಸಿಕ್ಕಾಪಟ್ಟೆ ಬಿಸಿಲು. ಅದು ಯಾಕೆ ಅಷ್ಟೊಂದು ಬಿಸಿಲು ಬರುತ್ತೆ? ಯಾಕಂದರೆ ಚೆನ್ನಾಗಿರೋ ಈ ವರ್ಷ ಚೆನ್ನಾಗಿರೋ ಮಳೆ ಇಲ್ಲ, ಚೆನ್ನಾಗಿರೋ ಬೆಳೆ ಇಲ್ಲ. ಯಾಕಂದರೆ ನಾವು ಪರಿಸರದ ಮೇಲೆ ಅಷ್ಟು ಅಲಕ್ಷ್ಯವನ್ನು ತೋರಿಸ್ತಾ ಇದ್ವಿ. ಅದಕ್ಕೋಸ್ಕರನ ಪರಿಸರ ನಮ್ಮ ಮೇಲೆ ಈ ರೀತಿ ರಿಪೀಟ್ ಹೊಡಿತಾ ಇದೆ. ನಿಮ್ಮ ಮನೆಯ ಮುಂದೆ ಸಾಧ್ಯವಾದರೆ ಒಂದೇ ಒಂದು ಗಿಡ ನೆಡಿ, ಅದಕ್ಕೆ ದಿನಾಲು ನೀರು ಹಾಕಿ, ಎಷ್ಟು ತಂಪಾಗಿರುತ್ತೆ. ಆಮೇಲೆ ನಿಮ್ಮ ಹೊಲದಲ್ಲಿ ಬೇರೆ ಬೇರೆ ಗಿಡಗಳನ್ನು ನೆಡಿ, ಬೇವಿನ ಗಿಡ ಆಗಿರ್ಬೋದು, ಈ ರೀತಿ ಗಿಡಗಳನ್ನು ನೆಡೋದ್ರಿಂದ ಒಂದು ಪರಿಸರ ಒಂದು ಸಂರಕ್ಷಣೆ ಆಗುತ್ತೆ. ಆಮೇಲೆ ಚೆನ್ನಾಗಿರೋ ಮಳೆನೂ ಬರುತ್ತೆ. ಒಬ್ಬೊಬ್ಬರು ಒಂದೇ ಒಂದು ಗಿಡ ನೆಡೋದ್ರಿಂದ ಎಷ್ಟು ಪರಿಸರಕ್ಕೆ ಒಂದು ರೀತಿ ಖುಷಿಯಾಗುತ್ತೆ. ನೀವು ಒಂದೇ ಒಂದು ಗಿಡ ನೆಡದಿದ್ದರೆ ಈ ರೀತಿ ದಿನಾಲೂ ಎಷ್ಟು ಬೇಸಿಗೆ ಎಷ್ಟು ಕಾಡುತ್ತೆ ಅಂದರೆ ಅಷ್ಟು ಕಾಡುತ್ತೆ. ಆಮೇಲೆ ಮಳೆನೂ ಚೆನ್ನಾಗಿ ಆಗೋದಿಲ್ಲ. ಸಾಧ್ಯವಾದಷ್ಟು ಒಂದೇ ಒಂದು ಗಿಡನ ನೆಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಯಾಕಂದರೆ ಅಷ್ಟು ಬಿಸಿಲಿದೆ, ಅಷ್ಟು ಸೆಕೆ ಇದೆ, ಎಷ್ಟು ಅಂತ ನೀವು ಫ್ಯಾನಿನ ಗಾಳಿಗೆ ಕುಂದಿರ್ತೀರಿ ಅಲ್ವಾ? ಸೊ ಈ ರೀತಿ ನ್ಯಾಚುರಲ್ ಆಗಿರೋ ಒಂದು ಗಾಳಿ ಬಂದರೆ, ಈಗ ನಾನು ಸಹಿತ ಒಂದು ನ್ಯಾಚುರಲ್ ಗಾಳಿಗೋಸ್ಕರನೇ ಅಲ್ಲಿಂದ ಇಲ್ಲಿಗೆ ನಡ್ಕೊಂಬಂದು ಸೊ ನಿಮ್ಮ ಮುಂದೆ ಮಾತಾಡ್ತಾ ಇದ್ದೀನಿ. ಯಾಕಂದರೆ ಇಲ್ಲಿ ಅಷ್ಟು ತಂಪಾದ ವಾತಾವರಣ ಇದೆ, ಸುತ್ತಮುತ್ತಲೂ ಎಲ್ಲ ಗಿಡಗಳಿವೆ. ಈ ರೀತಿ ಒಂದು ವಾತಾವರಣ ನಿಮ್ಮ ನಿಮ್ಮ ಒಂದು ಸಮೀಪದಲ್ಲಿನೇ ಹಾಕ್ಬೇಕಂತಂದರೆ ಸಾಧ್ಯವಾದರೆ ಗಿಡ ನೆಡಿ. ಪರಿಸರನ ಸಂರಕ್ಷಣೆ ಮಾಡೋದ್ರಿಂದ ಸೊ ನಮ್ಮೆಲ್ಲರ ಒಂದು ಸಂರಕ್ಷಣೆನೂ ಆಗುತ್ತೆ, ಉತ್ತಮ ಗಾಳಿನೂ ಸಿಗುತ್ತೆ. ಮತ್ತು ಇವಾಗ ಎಲ್ಲ ಕಡೆಯೂ ಪರಿಸರನ ಹಾಳಾಗ್ತಾ ಇದೆ. ಎಲ್ಲಿ ಬೇಕಂದ್ರೆ ಅಲ್ಲಿ ಬಾಟಲ್ಗಳನ್ನು ಒಗಿತಾ ಇರ್ಬೋದು. ಈ ರೀತಿ ನಾವು ಮಾಡೋದ್ರಿಂದ ಪರಿಸರದ ಮೇಲೆ ಅದು ತುಂಬ ಅಂದರೆ ತುಂಬ ಪರಿಣಾಮ ಬೀರುತ್ತೆ. ಸಾಧ್ಯವಾದಷ್ಟು ಕಸ ಆಗಿರ್ಬೋದು, ಅದು ಯಾವುದೋ ಒಂದು ಸ್ಥಳ ಇದೆ, ಆ ಒಂದು ಸ್ಥಳಕ್ಕೆ ನೀವು ಹಾಕಿ. ಎಲ್ಲಂದರಲ್ಲಿ ಈ ರೀತಿ ಹೊಲದಲ್ಲಿ ಈ ರೀತಿ ಕಸಗಳನ್ನು ಹಾಕೋದು ಅದು ತುಂಬ ತಪ್ಪಾಗುತ್ತೆ. ಸಾಧ್ಯವಾದಷ್ಟು ಅದು ಯಾವ ಜಾಗದಲ್ಲಿ ಹಾಕ್ಬೇಕು ಅದೇ ಜಾಗದಲ್ಲಿ ಹಾಕಿ. ಯಾಕಂದರೆ ಪರಿಸರದ ಮೇಲೆ ತುಂಬ ಒಂದು ಪರಿಣಾಮ ಬೀರುತ್ತೆ. ಪ್ಲಾಸ್ಟಿಕ್ ಆಗಿರ್ಬೋದು, ಈ ರೀತಿ ಅಂಶಗಳು ಭೂಮಿ ಮೇಲೆ ಹೋದಾಗ ಅಥವಾ ಪ್ಲಾಸ್ಟಿಕ್ಕನ್ನು ನೀವು ರೋಡಲ್ಲಿ ಎಸ್ದಿರ್ತೀರ, ಅದನ್ನು ಆಕಳುಗಳು ಈ ರೀತಿ ಸಾಕು ಪ್ರಾಣಿಗಳನ್ನು ತಿಂದಿರುತ್ತೆ, ಅವಕ್ಕೆ ಹೆಲ್ತ್ಗೆ ಅಪ್ಸೆಟ್ ಆಗುತ್ತೆ. ಎಲ್ಲ ಒಂದು ರೀತಿ ಇಷ್ಟು ಸೆಕೆ ಇದೆ ಈ ವಾರದಲ್ಲಿ. ಸೊ ಸಾಧ್ಯವಾದಷ್ಟು ಹೇಳಿದ್ನಲ್ಲ ಗಿಡಗಳನ್ನು ನೆಡಿ ಅಂತ, ನಾನು ಅದೇ ರೀತಿನ ಸೊ ಅದನ್ನು ನಾನು ಪಾಲನೆ ಮಾಡ್ತೀನಿ. ಸೊ ನೀವು ಪಾಲನೆ ಮಾಡಿ ಪರಿಸರವನ್ನು ಸಂರಕ್ಷಣೆ ಮಾಡಿ ಅಂತ ನಾನು ಈ ವಿಡಿಯೋ ಮೂಲಕ ನಿಮ್ಮನ್ನು ಕೇಳ್ಕೊತೀನಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಮಸ್ಕಾರ.